ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸಮಸ್ತ kannada astro media ಚಾನೆಲ್ನ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಬಹಳ ಅದ್ಭುತವಾಗಿ ಈ ಇಡೀ ಪ್ರಪಂಚದಲ್ಲಿ ಮನುಷ್ಯನಿಗೆ ಬಹಳಷ್ಟು ಸಮಸ್ಯೆಗಳು ಬರ್ತದೆ. ಒಂದಲ್ಲ ಎರಡಲ್ಲ ಅಂಥೇಳಿ ಬಹಳ ವಿಚಿತ್ರವಾಗಿರ್ತಕ್ಕಂಥ ಬಹಳ ಸಮಸ್ಯೆಗಳು ಬರುತ್ತೆ. ಆ ಸಮಸ್ಯೆಗಳಿಗೆ ತಕ್ಕಂಗೆ ಭಗವಂತ ಇಂಥದ್ದೇ ಪರಿಹಾರ ಅಂತಕ್ಕಂಥ ಒಂದು ಪರಿಹಾರ ಮಾರ್ಗವನ್ನು ಇಟ್ಟಿದ್ದಾನೆ. ಈಗ ಉದಾಹರಣೆಗೆ ಯಾರೋ ಒಬ್ಬ ಅಪರಾಧಿ ಒಂದು ಏನೋ ಒಂದು ತಪ್ಪು ಮಾಡ್ದ ಅಂತ ಹೇಳಿದ ತಕ್ಷಣ ಅವನಿಗೆ ಆ ಒಂದು ಶಿಕ್ಷೆ ಅಂತಕ್ಕಂಥದ್ದು ಒಂದು ಪರಿಹಾರ. ಅದೇ ರೀತಿಯಲ್ಲಿ ನಾನಾ ರೀತಿಯ ತಪ್ಪುಗಳಿಗೆ, ನಾನಾ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟು. ಆ ಪರಿಹಾರವನ್ನು ಕರೆಕ್ಟಾಗಿರ್ತಕ್ಕಂಥ ರೀತಿಯಲ್ಲಿ ನಾವು ಮಾಡಿಕೊಂಡಾಗ ನಮ್ಮ ಜೀವನದಲ್ಲಿ ಬಹಳಷ್ಟು ಅನುಕೂಲಗಳಾಗತ್ತೆ. ಸೊ ಆ ಒಂದು ಪರಿಹಾರ ಅಂತಕ್ಕಂಥ ಸಬ್ಜೆಕ್ಟಿಗೆ ಬಂದಾಗ ನಮ್ಮ ಜೀವನದಲ್ಲಿ ನಮಗೆ ಗೊತ್ತಿಲ್ಲದಂಗೆ ಬಹಳಷ್ಟು ಸಮಸ್ಯೆಗಳಾಗತ್ತೆ. ಈಗ ನಮ್ಮ ಒಂದು ಆಫೀಸ್ಗೆ ಬಹಳಷ್ಟು ಜನ ಬರ್ತಾ ಇರ್ತಾರೆ, ಅವರವರ ಪಾಪ ಅವರವರ ಸಮಸ್ಯೆಗಳನ್ನ ಇಟ್ಕೊಂಡು ಬಂದಿರ್ತಾರೆ. ಕೆಲವು ವಿಚಿತ್ರ ವಿಚಿತ್ರವಾಗಿರ್ತಕ್ಕಂಥ ಸಮಸ್ಯೆಗಳನ್ನ ನಾವು ಪ್ರತಿದಿನವೂ ಕೂಡ ನಮ್ಮ ಒಂದು ಕಚೇರಿಯಲ್ಲಿ ನೋಡ್ತಾ ಇರ್ತೀವಿ. ಎಷ್ಟೋ ಜನಕ್ಕೆ ಇವತ್ತಿನ ದಿವಸ ಏನೋ ಒಂದು ಅದ್ಭುತವಾಗಿರ್ತಕ್ಕಂಥ ಸಾಧನೆ ಮಾಡಬೇಕು, ನಾವು ತುಂಬ ಚೆನ್ನಾಗಿ ಬೆಳಿಬೇಕು ಅಂತಕ್ಕಂಥ ವಿಚಾರ ಇದೆ. ಆದರೆ ಆ ಒಂದು ಒಂದು ಥರ ಅವರಿಗೆ ಒಂಥರ ಜಿಗುಪ್ಸೆ ಆಗಿ ಏನು ಮಾಡೋಕ್ಕಾಗದೇ ಇರುವಂಥ ಪರಿಸ್ಥಿತಿಗಳು ಕೆಲವು ಟೈಮಲ್ಲಿ ಬಂದು ಒದಗಿಬಿಡುತ್ತೆ. ಆವಾಗ ಜೀವನ ಪೂರ್ತಿ ಇದೇ ಆಗೋದ್ರೆ ಹೇಗೆ ಅಂತಕ್ಕಂಥ ಚಿಂತೆ ಅವರಿಗೆ ಕಾಡಿಸಿದಾಗ ಅವರು ಬಹಳ ಒಂದು ವಿಶೇಷವಾಗಿ ಬಹಳಷ್ಟು ಕಡೆ ಹೋಗಿ ಪರಿಹಾರ ಮಾಡಿಸ್ಕೊಂಡು ತುಂಬ ತೊಂದರೆಯನ್ನು ಅನುಭವಿಸಿ ಕೊನೆಗೆ ನಮ್ಮಲ್ಲಿಗೆ ಬಂದಿರ್ತಾರೆ. ಆ ಬಂದಿರತಕ್ಕಂಥ ಒಂದು ಕಷ್ಟಜೀವಿಗಳಿಗೆ ಯಾವ ರೀತಿಯಲ್ಲಿ ಸರಳವಾಗಿರ್ತಕ್ಕಂಥ ಪರಿಹಾರವನ್ನು ಹೇಳಬೇಕು ಅಂತಕ್ಕಂಥ ಯೋಚನೆ ಒಬ್ಬ ಜ್ಯೋತಿಷ್ಯ ಆಗಲಿ, ಪ್ರಶ್ನಾಶಾಸ್ತ್ರಜ್ಞಾಗಲಿ, ಆ ಮಹಾಜ್ಞಾನಿ ಆಗಲಿ ಅವನಿಗೆ ಗೊತ್ತಿರಬೇಕು. ಆದ್ದರಿಂದ ಎಷ್ಟೋ ಜನಕ್ಕೆ ಏನಾಗುತ್ತೆ, ಸರಳವಾಗಿರ್ತಕ್ಕಂಥ ಉಪ ಉಪ ಒಂದು ಉಪಾಯ ಇರುತ್ತೆ, ಪರಿಹಾರ ಇರುತ್ತೆ.
ಇವತ್ತು ನಮ್ಮ ಕಚೇರಿಗೆ ಒಬ್ಬರು ಬಂದಿದ್ದರು. ಅವರಿಗೆ ನಾವು ಪ್ರಶ್ನಾಶಾಸ್ತ್ರದಲ್ಲಿ ದೀಪ ಯಕ್ಷಿಣಿಗೆಯನ್ನು ಇಟ್ಕೊಂಡು ಒಂದು ಪ್ರಶ್ನೆಯನ್ನು ಹಾಕಿದ್ವಿ. ಏನಾಗಿದೆ ಅಂತ ಹೇಳಿದ್ರೆ, ತುಂಬ ದೊಡ್ಡ ಕಂಪ್ನಿ ಓನರ್ ಅವರು. ಇವತ್ತಿನ ದಿವಸ ಏನು ಅಂದರೆ ಏನೂ ಮಾಡೋಕ್ಕಾಗ್ದೇವನೇ ಅವರು ಝೀರೋ ಲೆವೆಲ್ಗೆ ಬಂದುಬಿಟ್ಟಿದ್ದಾರೆ. ಅಂತಹ ಪರಿಸ್ಥಿತಿ ಅವರಿಗೆ ಬಂದುಬಿಟ್ಟಿದೆ. ನಾವು ಅವ್ರಿಗೆ ಹೇಳಿದ್ವಿ, ನೋಡಿ ಇದು ಒಂದು ಹೆಣ್ಣಿಂದ ತೊಂದರೆ ಆಗಿದೆ ಅಂತ ಹೇಳಿದ್ವಿ. ಹೌದು ಸ್ವಾಮಿ, ನೀವು ಹೇಳ್ತಾ ಇರೋದು ಕರೆಕ್ಟು, ಒಂದು ಹೆಣ್ಣಿಂದಾನೇ ತೊಂದರೆ ಆಗಿರೋದು, ಒಂದು ಹೆಣ್ಣನ್ನು ನಂಬಿ ನಾನು ಮೋಸ ಹೋಗಿದ್ದೀನಿ, ನಮ್ಗೆ ಬೇಡವಾಗಿತ್ತದು, ಆದರೆ ಏನು ಮಾಡೋದು, ಆ ಟೈಮಲ್ಲಿ ಆಗಿದೆ ಅಂತ. ಆ ಟೈಮಲ್ಲಿ ಅದು ಆಗಬೇಕಾದ್ರೆ ಏನೇನು ಕಾರಣಗಳಿಂದ ಅದು ಆಗಿದೆ ಆ ಥರ ಸಮಸ್ಯೆ ಅಂತಕ್ಕಂಥ ವಿಚಾರವನ್ನು ನಾನು ಅವ್ರಿಗೆ ಪೂರ್ತಿಯಾಗಿ ಹೇಳಿದೆ. ಪೂರ್ತಿಯಾಗಿ ಹೇಳಿ ಅವರಿಗೆ ಪಾಪ ಏನಕ್ಕೂ ಒಂದು ಅನುಕೂಲ ಅಂತಕ್ಕಂಥದ್ದು ಇಲ್ಲ. ಆದ್ದರಿಂದ ಒಂದು ಸ್ವಲ್ಪ ಅವರಿಗೆ ಕೆಲವು ಪರಿಹಾರಗಳನ್ನ ಅವರಿಗೆ ಸೂಚನೆ ಮಾಡಿ, ಅದ್ರ ಜೊತೆಗೆ ಒಂದು ವಿಶೇಷ ಅದ್ಭುತವಾಗಿರ್ತಕ್ಕಂಥ ಒಂದು ಚಕ್ರವನ್ನು ಕೊಟ್ಟೆ ಅವರಿಗೆ. ಆ ಚಕ್ರ ಬಹಳ ವಿರಳವಾಗಿರ್ತಕ್ಕಂಥದ್ದು, ಎಲ್ಲೂ ಸಿಗಲ್ಲ, ಅಷ್ಟು ಕಷ್ಟ ಅದು ಆ ಚಕ್ರ. ಆ ಚಕ್ರ ನಮ್ಮಲ್ಲಿ ಇನ್ನೊಂದು ನಾಲ್ಕೈದು ಚಕ್ರಗಳಿರ್ಬೋದು. ಯಾರಿಗೆ ಅದೃಷ್ಟ ಇರುತ್ತೋ ಅವ್ರು ಬಂದು ತೊಗೊಂಡು ಹೋಗ್ತಾರಷ್ಟೆ. ಆ ದೇವಿ ಅದನ್ನು ಸೂಚನೆ ಮಾಡಿದ್ರೆ ಮಾತ್ರನೇ ಅದನ್ನು ನಾವು ಕೊಡ್ಲಿಕ್ಕೆ ಬರುತ್ತೆ. ಹಾಗಾಗಿ ಆ ಚಕ್ರ ಇದೆಯಲ್ಲ, ಆ ಚಕ್ರವನ್ನು ಇವತ್ತಿನ ದಿವಸ ಅವರಿಗೆ ಅನುಕೂಲ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ಕೊಟ್ಟೆ. ಯಾರೋ ಹೇಳಿದ್ರಂತೆ, ಒಂದು ದೊಡ್ಡ ಪೂಜೆ ಮಾಡಿಸಿ, ಆ ಪೂಜೆಯಿಂದ ನಿಮಗೆಲ್ಲ ಹೋಗಿದ್ದೆಲ್ಲ ವಾಪಸ್ ಬರುತ್ತೆ ಅಂತ. ಸೊ ಅವರು ಇರೋದನ್ನು ಸ್ವಲ್ಪ ಸಾಲ ಮಾಡಿಕೊಂಡು ಲಕ್ಷಗಟ್ಟಲೆ ಹಾಕಿ ಆ ಪೂಜೆಯನ್ನು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಅದರಿಂದ ಅವರಿಗೆ ಸುಮಾರು ದಿನ ಕಾದರೂ ಕೂಡ ಏನೂ ಪರಿಹಾರ ಸಿಕ್ಕಿಲ್ಲ. ಹಾಗಾಗಿ ಆ ದೇವಿ ಕಡೆಯಿಂದ ಏನು ಬರುತ್ತೆ, ಆ ಬಂದಿರತಕ್ಕಂಥ ಅವರಿಗೆ ಆ ಒಂದು ವಿಚಾರವನ್ನು ಹೇಳಿದಾಗ ಅವ್ರಿಗೇನಾಗಿತ್ತು, ಹೌದು ಈ ಸ್ವಾಮಿಗಳು ಹೇಳ್ತಾ ಇರೋದು ಕರೆಕ್ಟಾಗಿದೆ ಅಂತಕ್ಕಂಥ ವಿಚಾರ ಅವರಿಗೆ ಗೊತ್ತಾಯಿತು. ಗೊತ್ತಾದ ಮೇಲೆ ನಾನು ಹೇಳಿದ್ದಕ್ಕೂ ಅವ್ರು ಹೇಳಿದ್ದಕ್ಕೂ ಒಂದು ಕರೆಕ್ಟಾಗಿರ್ತಕ್ಕಂಥ ಮ್ಯಾಚ್ ಆದ ತಕ್ಷಣ ನಾನು ಅವ್ರಿಗೇನು ಮಾಡಿದೆ, ಆ ಚಕ್ರವನ್ನು ಅವರಿಗೆ ಕೊಡೋಕ್ಕೆ ದೇವಿಯನ್ನು ಪ್ರಾರ್ಥನೆ ಮಾಡಿದೆ. ದೇವಿ ಆಜ್ಞೆ ಕೊಟ್ಟಳು, ಆ ಚಕ್ರವನ್ನು ಕೊಟ್ಟೆ ನಾನು. ಈಗ ಆ ಒಂದು ಚಕ್ರದ ಪೂಜೆಯನ್ನು ಯಾವ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥ ವಿಚಾರ ಮತ್ತು ಯಾವ ಚಕ್ರವನ್ನು ಕೊಟ್ಟೆ ಅಂತಕ್ಕಂಥ ವಿಚಾರವನ್ನು ನಾನು ನಿಮಗೆ ಹೇಳ್ತೀನಿ. ಮುಂಚೆ ಕೂಡ ಈ ಒಂದು ಚಕ್ರದ ಬಗ್ಗೆ ನಿಮಗೆ ಎಪಿಸೋಡನ್ನು ಮಾಡಿದ್ದೆ. ಆದರೆ ಈ ಒಂದು ಚಕ್ರ ಈಗ ಇನ್ನೇನು ಮುಗಿತಾ ಬಂತು, ಇನ್ನು ನಾಲ್ಕೈದು ಇದೆ. ಅದರಿಂದ ನಿಮಗೆ ಯಾರಿಗಾದ್ರು ಉಪಯೋಗ ಆದರೆ ವೀಕ್ಷಕರಿಗೆ, ಅದು ಯಕ್ಷಿಣಿಯಿಂದ ಆ ಒಂದು ಚಕ್ರವನ್ನು ಪೂಜೆ ಮಾಡಲಿಕ್ಕೆ ನಿಮಗೆ ಅನುಕೂಲ ಇದೆ ಅನ್ನೋದು ಬಂದರೆ ನಿಮಗೆ ಖಂಡಿತವಾಗ್ಲೂ ಅದನ್ನು ಕೊಡ್ತೀನಿ. ಅದಿನ್ಯಾವುದೂ ಅಲ್ಲ, ಮಹಾಯಕ್ಷಿಣಿಯ ಚಕ್ರ, ಎಂಟು ದಿಕ್ಕುಗಳಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಚಕ್ರ ಮಹಾಯಕ್ಷಿಣಿ ಚಕ್ರ. ಆ ಚಕ್ರ ಏನೇನೆಲ್ಲ ಅದ್ಭುತ ಮಾಡಿದೆ ಅಂದರೆ ಇಲ್ಲಿ ತನಕ ನಾವು ಕೊಟ್ಟವ್ರಿಗೆ ತುಂಬ ಅನುಕೂಲ ಮಾಡಿಕೊಟ್ಟಿದೆ. ನಮ್ಮ ಸ್ಟೂಡೆಂಟ್ಸ್ಗಂತೂ ಕೆಲವು ಆ ಚಕ್ರ ಪೂಜೆ ಮಾಡಿ ಅದಕ್ಕೆಲ್ಲ ಅಭಿಷೇಕ ಮಾಡಿ ಆ ತೀರ್ಥನ ತಗೊಂಡ ತಕ್ಷಣ ದೇವಿ ಅಲ್ಲೇ ಪ್ರತ್ಯಕ್ಷ ಆಗಿಬಿಟ್ಟಿದ್ದಾಳೆ ಧ್ಯಾನದಲ್ಲಿ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಒಂದು ಅನುಕೂಲ ಅದರಿಂದ ಆಗಿದೆ. ಮತ್ತು ಅವರಿಗೆ ಆ ದೇವಿ ಸಂಪೂರ್ಣವಾಗಿ ಅನುಕೂಲವನ್ನು ಮಾಡಿಕೊಟ್ಟಿದ್ದಾಳೆ. ಹಾಗಾಗಿ ಈ ಒಂದು ಚಕ್ರದಲ್ಲಿ ಬಹಳ ಒಂದು ಅದ್ಭುತ ಶಕ್ತಿ ಇದೆ.
ನಾ ಭೂತೋ ನಾವು ಭವಿಷ್ಯತೆ ಅಂತ ಅನ್ನುವ ಒಂದು ರೀತಿಯಲ್ಲಿ ಈ ಚಕ್ರ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದೇ ರೀತಿಯಲ್ಲಿ ನಾವೊಂದು ವಿಶೇಷವಾಗಿರ್ತಕ್ಕಂಥ ಒಂದು ಚಕ್ರವನ್ನು ಇವತ್ತಿನ ದಿವಸ ಸ್ವಲ್ಪ ಉಂಗುರದ ಒಂದು ಟೈಪ್ ಮಾಡಿಸಿ ಎಲ್ಲರಿಗೂ ಕೊಡಬೇಕು ಅಂಥೇಳಿ ಆ ಯಕ್ಷಿಣಿ ಚಕ್ರವನ್ನು ರೆಡಿ ಮಾಡ್ತಾಯಿದ್ದೀವಿ. ಅದಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಪೂಜೆ ಪುನಸ್ಕಾರಗಳು, ಅದಕ್ಕೆ ಬೇಕಾಗಿರ್ತಕ್ಕಂಥ ಹೋಮ, ಧ್ಯಾನ, ಜಪ, ಆ ಯಕ್ಷಿಣಿಯನ್ನೇ ಅಲ್ಲಿ ಕರೆಸಿ ಆ ಒಂದು ಹಾಕೋ ಧರಿಸ್ಕೊಳ್ಳುವಂಥ ಆ ಉಂಗುರದಲ್ಲಿ ಆ ಒಂದು ಯಕ್ಷಿಣಿಯನ್ನು ಕೂರಿಸ್ಬೇಕು, ಅದನ್ನೆಲ್ಲರಿಗೂ ಕೊಡಬೇಕು ಅಂತಕ್ಕಂಥ ವಿಚಾರವನ್ನು ಕೂಡ ಈಗ ನಡೀತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ನಾನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೀನಿ. ಈಗ ಈ ಒಂದು ಯಕ್ಷಿಣಿ ಚಕ್ರ ಅಂತಕ್ಕಂಥದ್ದು ಯಾರು ತಗೊಳ್ತಾರೋ ಅವರು ಕರೆಕ್ಟಾಗಿರ್ತಕ್ಕಂಥ ಪೂಜೆ ಮಾಡಿದಾಗ ಫಲ ಸಿಗುತ್ತೆ. ಸುಮ್ಮನೆ ತೊಗೊಂಡೋಗಿ ಒಂದು ಕಡೆ ಇಟ್ಬಿಟ್ರೆ ಅದೇನು ಕೆಲಸ ಮಾಡಲ್ಲ. ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ರಕ್ತಚಂದನ. ರಕ್ತಚಂದನವನ್ನು ಪೇಸ್ಟ್ ಮಾಡಿಕೊಂಡು ಚೆನ್ನಾಗಿ ಅಭಿಷೇಕ ಮಾಡಿ ಆ ರಕ್ತಚಂದನವನ್ನೆಲ್ಲ ಹಚ್ಚಿ ಅರ್ಶಿನ ಕುಂಕುಮ ಗಂಧ ಎಲ್ಲ ಹಚ್ಚಿ ವಿಶೇಷವಾಗಿರ್ತಕ್ಕಂಥ ಪೂಜೆ ಮಾಡಿ ಜಪ ಮಾಡಿ ಸಿದ್ಧಿ ಮಾಡಿ ಇಟ್ಕೊಂಡು ಅದರ ಒಂದು ಉಪಯೋಗವನ್ನು ಸಂಪೂರ್ಣವಾಗಿ ಪಡ್ಕೊಂಡಾಗ ಆ ದೇವಿ ಯಕ್ಷಿಣಿಯೇ ಬಂದು ಸ್ವಪ್ನದ ರೂಪದಲ್ಲಿ ನಿಮಗೆ ಅನುಕೂಲವನ್ನು ಮಾಡಿಕೊಡ್ತಾಳೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಚಕ್ರ ಯಕ್ಷಿಣಿ ಚಕ್ರ. ಈ ಯಕ್ಷಿಣಿ ಚಕ್ರವನ್ನು ಮೊಟ್ಟ ಮೊದಲಾಗಿ ನಮ್ಮ ಒಬ್ಬರು ಸ್ನೇಹಿತರು ಕೇಳಿದರು, ತುಂಬ ಕಷ್ಟದಲ್ಲಿದ್ದರು ಪಾಪ. ಆದರೆ ಅದನ್ನು ಮಾಡ್ಕೊಳ್ಳೋಕ್ಕಂಥ ಒಂದು ಅನುಕೂಲ ಆಗಲಿ, ಒಂದು ಅದನ್ನು ಮಾಡುವಂಥ ಒಂದು ಶಕ್ತಿ ಆಗಲಿ ಯಾರಿಗೂ ಇರಲಿಲ್ಲ. ನಂತರ ಒಬ್ಬರು ನಮಗೆ ಪರಿಚಯ ಆದರು, ಸಿಕ್ಕಿದ್ರು. ಅವರು ಆ ಒಂದು ಚಕ್ರವನ್ನು ನಾವು ಹೇಗೆ ಅಂದ್ಕೊಂಡಿದ್ವೋ ಅದೇ ರೀತಿಯಲ್ಲಿ ಮಾಡಿ ಅದಕ್ಕೆ ಎಂಟು ಭುಜವನ್ನು ಕೊಟ್ಟು ಅದಕ್ಕೊಂದು ಸ್ಟ್ಯಾಂಡನ್ನು ಮಾಡಿ ಅದ್ಭುತವಾಗಿ ಕೊಟ್ಟಿದ್ದಾರೆ. ಅದನ್ನು ಯಕ್ಷಿಣಿ ಚಕ್ರವನ್ನು ಪ್ರತಿ ಅಮಾವಾಸ್ಯೆಗೆ ಹುಣ್ಣಿಮೆಗೆ ಚೆನ್ನಾಗಿ ಲಿಂಬೆಹಣ್ಣಲ್ಲಾಗಲಿ ಹುಣ್ ಹುಣಸೆಹಣ್ಣಲ್ಲಾಗಲಿ ಈಗ ತೊಗೊಂಡಿರ್ತಕ್ಕಂಥವ್ರು ಚೆನ್ನಾಗಿ ತೊಳೆದು ಅದಕ್ಕೆ ಒಂದು ರಕ್ತಚಂದನವನ್ನು ಇಟ್ಟು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಆ ದೇವಿ ಮಹಾಯಕ್ಷಿಣಿ ಅಂತ ಹೇಳಿ ಪೂಜೆ ಮಾಡಿದಾಗ ನೀವು ಇನ್ಯಾವ ವ್ರತನೂ ಮಾಡೋದು ಬೇಡ, ನಾನು ಹೇಳಿರ್ತಕ್ಕಂಥ ದೀಪದ ಪೂಜೆ ಮಾಡದೇ ಇದ್ದರೂ ಕೂಡ ಆ ಚಕ್ರ ಇದ್ದಾಗ ಮನೆಯಲ್ಲಿ ಅಷ್ಟು ಎನರ್ಜಿ ಕೊಟ್ಬಿಡುತ್ತೆ. ಎಂತೆಂಥದ್ದೋ ವಿಚಿತ್ರಗಳೆಲ್ಲ ನಡೆದಿದೆ. ಕಳ್ಳ ಒಬ್ಬ ಬಂದು ಮನೆಯನ್ನು ದರೋಡೆ ಮಾಡಿ ಅದರಲ್ಲಿ ಇರ್ತಕ್ಕಂಥ ಒಂದು ಚಿನ್ನಾಭರಣಗಳನ್ನ ತೊಗೊಂಡೋದಾಗ ಆ ಯಕ್ಷಿಣಿ ಚಕ್ರದಿಂದ ಮತ್ತೆ ತೊಗೊಂಬಂದು ಅಲ್ಲೇ ಹಾಕ್ಬಿಟ್ಟು ಹೋಗಿದ್ದಾನೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ವಿಚಾರಗಳು ಈ ಒಂದು ಚಕ್ರದಲ್ಲಿ ನಡೆದಿದೆ. ಅಂತಹ ಒಂದು ಚಕ್ರವನ್ನು ನೀವು ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆ ಮಾಡಬೇಕು. ಕರೆಕ್ಟಾಗಿ ಅದರ ಉಪಾಸನೆ ಮಾಡಿಬಿಟ್ರೆ ನಿಮಗೆ ಬೇಕು ಬೇಕಾದಿದ್ದೆಲ್ಲ ಅದರಿಂದ ಅನುಕೂಲ ಆಗುತ್ತೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥದ್ದು ಯಕ್ಷಿಣಿ ವಿಚಾರ. ಹಾಗಾಗಿ ಈ ಒಂದು ಯಕ್ಷಿಣಿ ಚಕ್ರವನ್ನು ಯಾರು ಕರೆಕ್ಟಾಗಿ ಅದನ್ನು ಅದರ ಉಪಯೋಗವನ್ನು ಪಡ್ಕೋತಾರೆ, ಒಂದು ಸಲ ಅದು ಸಿದ್ಧಿ ಆಗುತ್ತೆ. ಅವರಿಗೆ ಈ ಏನಿದೆ ಸಾಂಸಾರಿಕ ಜೀವನದಲ್ಲಿ ಒಂದು ಹಣದ ಅವಶ್ಯಕತೆ, ಅದಲ್ಲದೆ ಆರೋಗ್ಯದಲ್ಲಿ ಅನುಕೂಲ ಮಾಡಿಕೊಡುತ್ತೆ, ವಿದ್ಯಾಭ್ಯಾಸದಲ್ಲಿ ಅನುಕೂಲ ಮಾಡಿಕೊಡುತ್ತೆ, ಪ್ರತಿಯೊಂದರಲ್ಲೂ ಅನುಕೂಲ ಮಾಡಿಕೊಡುತ್ತಾ ಹೋಗುತ್ತೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಚಕ್ರ ಯಕ್ಷಿಣಿ ಚಕ್ರ. ನಿಮಗೇನಾದರೂ ಅನುಕೂಲ ಆದರೆ ನೀವು ಬಂದು ಪ್ರಶ್ನೆ ಮುಖಾಂತರ ನೋಡಿ ಆ ಚಕ್ರ ನಿಮ್ಗೇನಾದರೂ ಸಿದ್ಧಿಸುತ್ತೆ, ನಿಮ್ಗೆ ಅನುಕೂಲ ಆಗುತ್ತೆ, ಆ ಪೂಜೆ ಮಾಡ್ಬೋದು ತಾವು ಅಂದರೆ ಆ ಒಂದು ಚಕ್ರವನ್ನು ತೊಗೊಂಡೋಗಿ ಪೂಜೆಯನ್ನು ಮಾಡಿ ನಿಮಗೆಲ್ಲರಿಗೂ ಕೂಡ ಆ ದೇವಿ ಮಹಾಯಕ್ಷಿಣಿ ಸಕಲ ಐಶ್ವರ್ಯಗಳನ್ನ ಕೊಟ್ಟು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.